ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮೆಂದು ಶ್ರತೆಯಾದರ.
ಹೌದು ಹೌದು.
ಗುರು ನಗುರೂರಧಿಕ ನಂಬಿದವರು ಭವ ಗೆದ್ದಾರ. ಅರುವೆ ಗುರು ಆತ್ಮಲಿಂಗ ತಿಳಿದ್ರು ಸಿದ್ಧ ಸಾಧ್ಯರ. ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಭೀಮಾ ನದಿಯ ಕೊನಿ ಭಾಗಕ ಮಿರ್ಗಿ ಊರಾಗ ಶಿವಪ್ಪ ಕಾಶಿಬಾಯಿ ದಂಪತಿ.
ದಂಪತಿ ಇದ್ದಾರ.
ಇವರ ಹೊಟ್ಟಿಲೆ ಯಲ್ಲಾಲಿಂಗ ಹೊಟ್ಟಿ ಜಗಕ. ಇವರ ಹೊಟ್ಟಿಲೆ ಯಲ್ಲಾಲಿಂಗ ಹೊಟ್ಟಿ ಜಗಕ. ಆಲಮತದ ದಂಪತಿಯವರು ಕಾಲನ ಕಾಲ ಶಿವಭಕ್ತರು. 50 ವರ್ಷ ಗತಿಸಿ ಹೋದ್ರ ಮಕ್ಕಳೇ ಆಗಲಿ.
ಮಕ್ಕಳ ಆಗಲಿಲ್ಲ.
ಊರಾಗ ಗೋಳಿ ಮಹಾರಾಜ ಜಕ್ತಿಂಗ್ರ ಎಂಬವರು ಇದ್ರು ಪ್ರಬಲ. ಇಬ್ರು ದಂಪತಿಗಳು ಹೋಗಿ ಬಾಗ್ಯರ ನಮ್ರತ ಭಾವ ಕಂಡು ಸದ್ಗುರು ಅಮೃತ ಹಸ್ತ ತಲೆ ಮ್ಯಾಲಿಟ್ರು. ದಂಪತಿಗಳಿಗೆ ಹೇಳತಾರ
ಮುಂದಿನ ತಪಶೀಲ
ಮುಂದಿನ ವರುಷ ಮಗ ಹುಟ್ಟುತ್ತಾನ ಖರೆ. ಮುಂದಿನ ವರುಷ ಮಗ ಹುಟ್ಟುತ್ತಾನ ಖರೆ ಮಗ ನಿಮ್ಮ ಮಗ ಹುಟ್ಟಿದ ಕೂಡಲೇ ಮಗನ ಮಠಕ್ಕೆ ಗೂಳಿ ಬಿಡಬೇಕವನ. ಓಂ ನಮಃ ಶಿವಾಯ ಎಂದು ಪ್ರಸಾದ ಕೊಟ್ಟರು ಕೈ ಮ್ಯಾಲ.
ಹೌದು ಹೌದು.
ಇಬ್ರು ದಂಪತಿಗಳು ಆನಂದಾದ್ರು ಕೇಳ್ರಿ ತಾತ್ಕಾಲ. ಬಂಜಿ ಎಂಬುದು ಬಿಟ್ರ ಸಾಕೋ ಗುರುವೇ ಧರಣಿಯ ಮ್ಯಾಲ. ಗುರು ಕರುಣೆ ತೋರಿತು ಎಂದು ಹರ್ಷದಿಂದ ಅವರು ಕುಣಿದು ಶುಭ ಮುಹೂರ್ತದಿ ಏಕಾಂತ ಆದ್ರು ಒಲಿತ ಕೇವಲ. ಪರಮ ಪೂಜಾ ಎಲ್ಲಿಂಗ ತಾಯಿ ಹೃದಯದಿ ಎತ್ತಿದನು ಕಾಲ. ಪರಮ ಪೂಜಾ ಎಲ್ಲಿಂಗ ತಾಯಿ ಹೃದಯದಿ ಎತ್ತಿದನು ಕಾಲ.
ಕೈಲಾಸದಲ್ಲಿ ಪದವಿ ಪಡೆದು ಭೂಲೋಕಕ್ಕೆ ಬಂದ ನಡೆದು ಕಲಂಕಿಲ್ಲೇಟ ಗರ್ಭದಿ ಬೆಳವರು ರಾತ್ರಿ ಹಗಲ.
ಹೌದು ಹೌದು.
ಹರುಷದಿಂದ ಮಾತ್ರ ಕಾಲ ಕಳೆಯತಿದ್ರು ತಾತ್ಕಾಲ. ಹರುಷದಿಂದ ಕಾಲ ಕಳೆಯತಿದ್ರು ಅವರು ತಾತ್ಕಾಲ. ಉಲ್ಲಾಸದಿಂದ ಎಲಲಿಂಗಂತ ಎಲ್ಲರೂ ನಾಮ ಕೊಂಡಾಡೂತ ತೊಟ್ಲಾಗ ಹಾಕಿ ಜೋಗುಳ ಪಾಡುತ್ತ ಶರಣರ ಲೀಲ ಲೀಲೆ ವರ್ಣಿಸಿ ಬಾಲರು ತೊಟ್ಲಾಗ ಹಾಕಿ ಜೋಗುಳ ಪಾಡುತ್ತ ಶರಣರ ಲೀಲ ಎಲ್ಲರ ಲಿಂಗ ಕೂಡಿ ಎಲಲಿಂಗಾಗೋ ನರಮಾನವರಿಗೆಲ್ಲ. ಎಲ್ಲರ ಲಿಂಗ ಕೂಡಿ ಎಲಲಿಂಗಾಗೋ ನರಮಾನವರಿಗೆಲ್ಲ. ಎಲ್ಲ ಲಿಂಗಗಳದು ದೊಡ್ಡವಾಗಿ ಪರಿಪರಿ ಲೀಲೆ ಲೀಲೆ 18 ವರ್ಷದವ ಆಗಿ ಉಡುಚಣ ಮಾಲ ಮಸಳಿ ಮಡುವಿನೊಳಗ ಹೋಗಿ ಹುಡುಗರ ಜೊತೆ ನಿರಗ ಅವ ಚೀಗ ನಿರಾಗ ಅವ ಚೀಗದವನ ಒಳಗ ಹೋಗಿ ಬೆಟ್ಟ 5-6 ತಾಸಿಗೆ ಹೊರಗ ಹಾವ ಕೊರಳಿಗೆ ಹೈಕೊಂಡು ಹುಡುಗರಿಗೆ ಬೆನ್ನ ಹತ್ತ ತಾಯಿ ತಂದೆ ಸುದ್ದಿ ಕೇಳಿ ಮಿರಿಗಿದಿಂದ ಬಂದ್ರು. ಹಾವ ಕೊರಳಿಗೆ ಬಿದ್ದಿದ್ದು ನೋಡಿ ತಾಯಿಯ ಗೋರಾಡಿ ಸಾಯ್ತೋಯಪ್ಪ ಬಾ ಮಗು ಓಡಿ ಚೀರ್ಯಾಳ ಒತ್ತರ.
ಹೌದು ಹೌದು.
ಯಾವ ಮಗ ಕರರು ಸಾಕಾಗು ತನಕ ಬರ್ಲಿಲ್ಲ ಪುತ್ತರ. ಹೊತ್ತ ಮುಳುಗಿ ಹೋಗಿ ರಂಬಿಸಿ ಅವನಿಗೆ
ಊರಿಗೆ ಹೋದಾರ
ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಭೀಮಾ ನದಿಯ ಕೊನಿವಾಗ ಮಿರಿಗಿ ಊರಾಗ ಶಿವಪ್ಪ ಕಾಶಿಬಾಯಿ ದಂಪತಿ ಇವರ ಹೊಟ್ಟಿಲ ಎಲೆಲಿಂಗ ಹುಟ್ಟಿ ಜಗಕ
ದಂಪತಿದ್ದಾರ ಮಾಡಿದ ಉದಾರ.
ಕುರುಗಳು ಕಾಯ್ಕೋತ ಎಲ್ಲ ಲಿಂಗಗ ಕುಸ್ತಿ ಆಡುವ ನಾದ ಒಳಗ ಸೊಲ್ಲಕ ಚಟ ಸಣ್ಣವಿದ್ದಾಗ ಎಲ್ಲ ಒಟ್ಟಿಗೆ.
ಹೌದ್ ಹೌದು.
ಕುರಿಗಳು ಬಿಟ್ಟೆ ಹೋಗವ ಭಜನಿ ಪುರಾಣ ಶರಣರ ಬೆಟ್ಟಿಗೆ. ಕುರಿಗಳು ಬೆಳಿ ಮೇಯ್ದಾಗ ರೈತರು ಹೊಡೆಯವರು ಬಂದು
ಬಂದ ಸಿಟ್ಟಾಗಿ
ಕುಸ್ತಿ ನಾನು ಆಡ್ತೀನಂತ ಕುಡಿದ ಪೌಳಗ ಚಡ್ಡಿ ಹಾಕೂತ ಕಡಿ ಕಾಲಕ ವಿಚಾರಿಸೋತ ಕಡಿ ಕಾಲಕ ವಿಚಾರಿಸೋತ ಅವ ಗಟ್ಟಿಯಾಗಿ ಇವನಿಗೆ ನಾನೇ ಒಗದ್ರ ಹಾಕದಂಗ ಆಗತೈತಿ ತೊಟ್ಟಿಗೆ. ಇವನಿಗೆ ನಾನೇ ಒಗದ್ರ ಹಾಕದಂಗ ಆಗತೈತಿ ತೊಟ್ಟಿ. ಗಡಿಗೆ ಮ್ಯಾಲ ಹೈಕೊಂಡು ಬಿದ್ದು ಎಲ್ಲ ಹಣ ಕೊಡ್ರಿ ಅವ್ರಿಗೆಂದು ಕಾಲೇ ನಗುತ್ತ ಎಲ್ಲಿಂಗ ಎದ್ದು ಬರ್ತಿದ್ದ ಮನೆಗೆ.
ಹೌದ್ ಹೌದು.
ಯಾವ ನಮ್ಮ ಎಲ್ಲಾ ಲಿಂಗ ಶಿವಶರಣರ ಇತಿಹಾಸ ಹೆಂಗ ಆಗ್ತದಪ್ಪ ಅಂತ ಕೇಳಿದ್ರ, ಸಣ್ಣವಿದ್ದಾಗ ತಾಯಿ ತಂದೆ ಏನ್ ಮಾಡ್ಯಾರ,
ಹೌದ್ ಹೌದು.
ಏನ್ ಮಾಡ್ಯಾರಿ?
ಇವ್ರಿಗೆ 50 ವರ್ಷ ಆದ್ರೂ ಸಹಿತ ಮಕ್ಕಳು ಇದ್ದಿದ್ದಿಲ್ಲ. ಯಾರಿಗೆ? ಕಾಶಿಬಾಯಿಗೆ ಮತ್ತು ಶಿವಪ್ಪ ದಂಪತಿಗಳಿಗೆ.
ಹೌದ್ ಹೌದು.
ಮಕ್ಕಳಿಲ್ಲಾರಕ್ಕಾಗಿ ಮಾತ್ರ ಹೋಗಿ ಗೂಳಿ ಮಹಾರಾಜರಿಗೆ ಬೇಡ್ಕೊಂಡ್ರು. ಅವರು
ಹೌದು.
ಏನಂತ ಬೇಡ್ಕೊಂಡ್ರು?
ಹಾ, ಏನಂತ ಬೇಡ್ಕೋತಾರ್ರಿ ಮಾಸ್ತರ?
50 ವರ್ಷ ಆಯ್ತು ಭಗವಂತ, ನಮಗೆ ಹೊಟ್ಟೆ ಮಕ್ಕಳ ಸಂತಾನ ಇಲ್ಲ, ಏನಾರ ಮಾಡಿ ಒಟ್ಟು ನಮಗ ಸಂತಾನ ಕೊಡ್ರಿ ಅಂತ ತಿಳ್ಕೊಂಡು ಬೇಡ್ಕೊಂಡ್ರು.
ಹೌದ್
ಅರುಣಿ ಮೇಲೆ ಬಂಜಿ ಅಂತ ಲಗತ್ರು.
ಜಗತ್ತದೊಳಗೆ ಮಾತ್ರ ಈ ಬಂಜಿ ಬದುಕು ಇರಬಾರದು. ಜಗತ್ತದೊಳಗ ಲೋಕದವರೆಲ್ಲ ಬಂಜಿ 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 ಅಂತ ನನ್ನ ಕರೀತಾರ. ಈ ಬಂಜಿತನ ಅನ್ನುವಂಥದ್ದು ಮಾತ್ರ ನನಗೆ ಯಾವಾಗ ಬಿಡಿಸ್ತೋ ಯಪ್ಪ ತಿಳ್ಕೊಂಡು ಬೇಡ್ಕೋತಿದ್ರು ದಿನ.
ಹೌದ್ ಹೌದು.
ಬೇಡ್ಕೊಳ್ಳುವಂತ ಟೈಮ್ದೊಳಗ ದಯಾನಿಧಿಯಾದಂತ ಯಾರು? ಗೂಳಿ ಮಹಾರಾಜರು. ಮಗ ಎಲ್ಲ ಹುಡ್ತನ ಕರೆ ಮುಂದಿನ ವರ್ಷ ಆ ಮಗನಿಗೆ ತಂದು ನನ್ನ ಮಠಕ್ಕೆ ಹಚ್ತಿದ್ರಪ್ಪ ಅಂತಂದ್ರ ಮಕ್ಕಳು ಕೊಡ್ತೀನಿ ಅಂತ ತಿಳ್ಕೊಂಡು ಹೇಳ್ದ.
ಹೌದು.
ಅವಾಗ ಇವ್ರಿಬ್ರು ತಾಯಿ ತಂದೆ ಕೂಡ್ಕೊಂಡು ಏನ್ ಮಾಡ್ಯಾರಿ?
ಏನ್ ಮಾಡ್ತಾರ್ರಿ ಮಾಸ್ತರ?
ಯಾಕಾಗಲಕ್ಕಪ್ಪ ನನ್ನ ಮಗ ಹುಟ್ಟಿದ ಕೂಡಲೇ ತಂದು ನಿಮ್ಮ ಮಠಕ್ಕೆ ಒಪ್ಪಿಸ್ತೀವ ತಿಳ್ಕೊಂಡು ವಚನ ಕೊಟ್ಟಾರ.
ಹೌದ್ ಹೌದು.
ಇಲ್ಲಿ ಎಲ್ಲಾ ಲಿಂಗ ಶಿವಶರಣ ಬೆಳಿಲಕತ್ತಾನ, 10-12 ವರ್ಷದವ ಆಗ್ಯಾನ.
ಹೌದ್.
ಕುಸ್ತಿ ಆಡ್ಲಕ್ ಮಾತ್ರ ಹೋಗ್ಲಕತ್ತಾನ. ಕುಸ್ತಿ ಆಡುವಂತ ಟೈಮ್ದೊಳಗ ಅವನ ಬಲಿ ಗುಣ ಎಂತ ಇರ್ಬೇಕ್ರಿ.
ಹಾ, ಎಂತವ್ ಇದ್ರಿ ಮಾಸ್ತರ?
ಕುಸ್ತಿ ನಾನೇ ಮಾತ್ರ ಒಗದ್ನಪ್ಪ ಅಂತಂದ್ರ ಎದಿ ಬಂದಂತವ್ರಿಗೆ ನಾ ತುಟ್ಟಿ ಮಾಡ್ದಂಗ ಆಗ್ತದ, ನಾನೇ ನನ್ನ ಮೈ ಮ್ಯಾಗ ಹಾಕೊಂಡು ಬಿದ್ದು ರೊಕ್ಕ ಅವನಿಗೆ ಕೊಟ್ಟು ಹೋದ್ರೈತ ತಿಳ್ಕೊಂಡು ಹಿಂಗ್ ಕುಸ್ತಿ ಮಾಡ್ತಿದ್ದಾರೆ ಅವ.
ಅವನ ಆತ್ಮ ಕಾಕ. ಹೌದಪ್ಪ, ಅವನ ಆತ್ಮ ಪರಮಾತ್ಮ ಎಲ್ಲರೆಲ್ಲ ಇದ್ದವನು ಅವನೇ.
ಖರೆ.
ನಾ ಒಕ್ಕಡನಪ್ಪ ಅಂತಂದ್ರ ರೊಕ್ಕ ನಾ ತಗೊಂಡು ಹೋಗ್ಬೇಕಾಗ್ತದ, ನಾನೇ ಅವನಿಗೆ ಎದಿ ಮೇಲೆ ಹಾಕೊಂಡು ಬಿದ್ದಪ್ಪ ರೊಕ್ಕ ಅವನಿಗೆ ಕೊಟ್ಟು ಕಳಿಸ್ತೀನಿ.
ಹೌದ್ ಹೌದು.
ಇಂಥ ಒಂದು ದಯಾಳ ಗುಣ ಇದ್ದು ಅವನು ಬಲ್ಲಿ.
ಹೌದಲ್ರಿ.
ಅದಕ್ಕೆ ಹೇಳಿದ್ರು ಬಸವಣ್ಣವರು, ದಯ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರ ಅವರು.
ಹಾ. ಹೌದ್ ಹೌದು ಹೇಳ್ಯಾರ.
ಅದಕ್ಕ ಇಂಥ ದಯಾಳ ಗುಣದಾದಂತ ಎಲ್ಲಾ ಲಿಂಗ ಶಿವಶರಣ ದೊಡ್ಡವಾಗಿ ಬೆಳಿಲಕತ್ತ.
ಹಾ.
ಬಡ್ಡ್ಯಾಗ ಮಾತು ಕೊಟ್ಟಿದ್ ನೆನಪು ಹಾರಿದ್ರು ಇಬ್ರು.
ಹೌದ್ ಹೌದಲ್ರಿ.
ಏನ್ ಹೇಳಿದ್ರು?
ಏನ್ ಹೇಳ್ಯಾರಿ?
ಮಠಕ್ಕೆ ತಂದು ನಿನಗೆ ಒಪ್ಪಿಸ್ತೀವಿ ಅಂತ ಹೇಳಿದ್ರು.
ಹೌದ್.
ದೊಡ್ಡವ ಅದು ಕೂಡಲೇ ತಲೆಯಾಗ ವಿಚಾರ ಬ್ಯಾರೆ ಬರ್ಲಕತ್ತು.
ಹೌದ್ರಿ.
ಏನಂತ ಮುಂದೆ ಬೇಕಲ್ಲಪ್ಪ ದೀಪ ಹಚ್ಚಲಕ್ಕ.
ಅದಕ್ಕ ಸುಖ ಆದ ಕೂಡಲೇ ಒಂದು ಬ್ಯಾರೆ ಆತೀವ್ರಿ ನಾವು. ಬಡತನ ಬಂದಾಗ ಒಂದು ಬ್ಯಾರೆ ಆತೀವಿ ನಾವು. ಇದು ಹ್ಯಾಂಗಪ್ಪ ಅಂತ ಕೇಳಿದ್ರ ಕೊಟ್ಟು ಕಳಿಸ್ರಿಪ್ಪ. ಬಡತನ ಇದ್ದಾಗ ಒಂಥರ ಬ್ಯಾರೆ ಇರ್ತೀವಿ, ಐಶ್ವರ್ಯ ಬತ್ತಪ್ಪ ಅಂತಂದ್ರೆ ಬ್ಯಾರೆ ಆಗ್ತೀವಿ ನಾವು.
ಹೌದ್ ಹೌದಲ್ರಿ.
ಯಾಕ ಕೆಲಸ ಆದ ಕೂಡಲೇ ಅವನದೇನದ ಗರ್ಜ ಹೆಂಗಿರ್ತೀವಿ ನಾವು.
ಹೌದ್ ಹೌದು.
ಈ ಕಡ್ಕೊಳ ಮಡ್ಯಾಳಪ್ಪನವ್ರ ತಿಳ್ಕೊಂಡು ನೀವು ಕೇಳಿರಿ ಬಹಳ ಮಂದಿ. ಯಾಕಪ್ಪ ಬಿದ್ನೂರದೊಳಗೆ ಜನ ಆಯ್ತು ಅವ್ರದ್ದು. ಸಂಚಾರ ಮಾಡ್ತಾ ಮಾಡ್ತಾ ಎಲ್ಲಿ ಹೋದ? ಮುದ್ದೇಬಿಹಾಳ ತಾಲೂಕು ನಾಗನಾಳ ಗ್ರಾಮಕ್ಕೆ ಹೋದ.
ಹೌದ್ ಹೌದು.
ಮುದ್ದೇಬಿಹಾಳ ತಾಲೂಕದೊಳಗಲ್ಲಿ ನಾಗನಾಳ ದೇಸಾರಿಗೆ ಕೆಟ್ಟ ಬಡತನಿತ್ತು ಮನಿತನದಾಗ. ಉಟ್ಕೋಬೇಕಾದ್ರೆ ಜೋಡ್ ಜೋತ್ರ ಇದ್ದಿದ್ದಿಲ್ಲ, ಇರ್ಬೇಕಾದ್ರ ಮನೆ ಇದ್ದಿದ್ದಿಲ್ಲ.
ಹೌದ್ ಹೌದು.
ಹರಕ್ ಚಪ್ರದಾಗ ಸಂಸಾರ ಮಾಡ್ತಿದ್ದ.
ಹಾ.
ಊಟ ಮಾಡ್ಬೇಕಾದ್ರ ಅವನಿಗೆ ಸರಿಯಾಗಿ ಅನ್ನ ಸಿಗ್ತಿದ್ದಿಲ್ಲ,
ಹೌದಲ್ರಿ.
ಅನ್ನ ಸಿಗ್ತಿದ್ದಿಲ್ಲ. ಎಂತ ಪರಿಸ್ಥಿತಿ ಒಳಗ ನಾಗನಾಳ ದೇಸಾಯಿ ಇದ್ದ.
ಹೌದ್ ಹೌದು.
ಯಾಕವಾಗ ಪೋತರಾಜ ಆಗಿದ್ದ ಇವ ಮಗ, ಯಾರು ದೇಸಾಯಿ.
ಹೌದ್ ಹೌದು. ಹಾ.
ಇವ ಹೊಂಟಿದ್ದ ಸಂಚಾರ ಮಾಡ್ಕೋತ ಹೋಗೋದ್ರೊಳಗಾಗಿ ಏನಾಗ್ತದ,
ಹಾ.
ಹೋಗಿ ದಕ್ಕನೆ ಅವನು ಪಾದಕ್ಕೆ ಬಿದ್ದ. ಯಾರಿಗೆ? ಮಡಿವಾಳಪ್ಪನವರಿಗೆ.
ಹೌದ್ ಹೌದು.
ಯಪ್ಪ ನನ್ನ ಮನೆಗೆ ನಡ್ರಿ, ಬಡವರ ಮನೆಗೆ ಮಾತ್ರ ಪಾದ ಹಾಕಿ ಬರಕತ್ರ ತಿಳ್ಕೊಂಡು ಕರ್ಕೊಂಡು ಹೋದ.
ಹೌದ್ ಹೌದು.
ಕರ್ಕೊಂಡು ಹೋದ, ಹೋಗಿ ಅದೇ ಹರಕ ಚಪ್ರದಾಗ ಕುಂದ್ರಸದ.
ಹೌದು.
ಕುಂದ್ರಸ್ಬೇಕಾದ್ರೂ ಸಹಿತ ಅಲ್ಲಿ ಸರಿಯಾಗಿ ಹಾಸ್ಬೇಕಾದ್ರೆ ಚಾಪಿ ಇದ್ದಿದ್ದಿಲ್ಲ ಮನ್ಯಾಗ.
ಹೌದಲ್ರಿ ಮಾಸ್ತರ.
ಅದೇ ಹರಕ ತಟ್ಟ ಹಾಸಿ ಕುಂದ್ರಸದ.
ಹೌದ್ ಹೌದು.
ಹರಕ ತಟ್ಟ ಹಾಸಿ ಕುಂದ್ರಿಸಿ ಅತಿಥಿ ದೇವೋ ಭವ ಅಂತ ತಿಳ್ಕೊಂಡು ಸೃತಿ ಸಾರ್ತದ.
ಹೌದ್.
ಬಂದಂತ ಅತಿಥಿಗೆ ನಾನು ಸತ್ಕಾರ ಮಾಡ್ಲಿಲ್ಲಪ್ಪ ಅಂತಂದ್ರ ನನಗ ಕೆಟ್ಟ ಹೆಸರು ಬರ್ತದ ತಿಳ್ಕೊಂಡು ವಿಚಾರ ಮಾಡ್ಲಕತ್ತ ದೇಸಾಯಿ.
ಹೌದ್ ಹೌದು.
ಅವ ಏನ್ ಮಾಡ್ದ, ಮನಿತನದಾಗ ಎಲ್ಲ ಕಡೆ ಹುಡುಕ್ಯಾಡಿ ನೋಡ್ದ, ಒಂದು ಹಿಡಿ ಹಿಟ್ಟು ಸಿಗಲಿಲ್ಲ, ಒಂದು ತುಕಡಿ ರೊಟ್ಟಿ ಸಹಿತ ಸಿಗಲಿಲ್ಲ ಅವನಿಗೆ ಪ್ರಸಾದ ಮಾಡಿಸ್ಬೇಕಂತಂದ್ರ.
ಹೌದು.
ಇಂಥ ಕೆಟ್ಟ ಬಡತನ ಕಾಡ್ತಿತ್ತು ಅವನಿಗೆ. ಅವಾಗ ಆ ಕಡೆ ಈ ಕಡೆ ಹುಡುಕ್ಯಾಡದ್ರೊಳಗಾಗಿ ಅಡಕಲ ಗಡಿಗ್ಯಾಗ ಒಂದು ಹಿಡಿ ಹಿಟ್ಟು ಸಿಕ್ಕಿತು.
ಹೌದು.
ಅದೇ ಹಿಡಿ ಹಿಟ್ಟದನ್ನು ತಂದುಕೋ ಗಂಜಿ ಮಾಡಿ ಮಾತ್ರ ಯಾರಿಗೆ ಕಡ್ಕೊಳ ಮಡ್ಯಾಳಪ್ಪನವ್ರಿಗೆ ಕೊಟ್ರು.
ಹೌದ್.
ಅದಕ್ಕ ಗುರು ಅಂದ್ರೆ ಹೆಂಗಿರ್ತಾನ ಸದ್ಗುರು ಅಂದ್ರ ಕಾಮಧೇನು ಇದ್ದಂಗವ.
ಹೆಂಗ್ರಿಪ್ಪ? ಹೌದ್.
ಯಾವಾಗ ಯಾವ ಏನು ಕೊಡ್ತಾನ ಅದನ್ನೇ ಮಾತ್ರ ಮಹಾಪ್ರಸಾದ ಅಂತ ತಿಳ್ಕೊಂಡು ಸ್ವೀಕಾರ ಮಾಡುವಂತ ಭಾವ ಯಾರ ಬಲ್ಲಿ? ಸದ್ಗುರುವಿನ ಬಲ್ಲಿ ಬರ್ತದ.
ಹೌದ್ ಹೌದು.
ಅವ ಏನಂದ, ಇಲ್ಲಪ್ಪ ಇದನ್ನೇ ಮಹಾಪ್ರಸಾದ ಅಂತ ತಿಳ್ಕೊಂಡು ಸ್ವೀಕಾರ ಮಾಡ್ದ.
ಹಾ.
ಸ್ವೀಕಾರ ಎಲ್ಲ ಮಾಡ್ದ ಕರೆ ಹಿಂದ್ಗಡೆ ಇವನು ತಲೆಯಾಗ ಏನು ಬಂತು ದೇಸಾಯಿಗೆ?
ಹಾ, ಏನ್ ಕೇಳ್ತಾನ್ರಿ ಮಾಸ್ತರ?
ಸಾಕ್ಷಾತ್ ಭಗವಂತನ ಅವತಾರಿಯಾದಂತ ಕಡ್ಕೊಳ್ಳೋದ ಮಡಿವಾಳಪ್ಪನವ್ರು ನನ್ನ ಮನೆಗೆ ಬಂದಾನ.
ಹೌದ್ ಹೌದು.
ಅವನಿಗೆ ಊಟ ಮಾಡಿಸಿ ದಕ್ಷಿಣ ಕೊಡ್ಬೇಕಾದ್ರೆ ನಾನು ಬಲ್ಯಾಕ 1 ರೂಪಾಯಿ ಸಹಿತ ಇಲ್ಲಲ್ಲಪ್ಪ ಅಂತ ಕಿಶದ ಕೈ ಹಾಕೋತಿದ್ದ.
ಹೌದ್.
ಕಿಶದ ಕೈ ಹಾಕೊಳ್ಳೋದ್ರೊಳಗೆ ಮನುಷ್ಯನ ಮಾತು ಅರಿಯವನೇ ಮಾದೇವ ಅಂತ ಹೇಳ್ತಾರ.
ಹೌದ್ ಹೌದ್.
ಇವನ ಮನಸ್ಸಿನಾಗ ಏನು ಓಡಾಡ್ತಿತ್ತಲ್ಲ ಎಲ್ಲ ತಿಳಿಲಕತ್ರಿ ಮಡ್ಯಾಳಪ್ಪಗ.
ಹೌದ್ ಹೌದ್.
ಏ ದೇಸಾಯಿ ಅಂದವ, ಮಗನ ನನಗೇನು ಈ ಸದ್ ದಕ್ಷಿಣ ಕೊಡ್ತೀನಿ ನೀನು, ಈ ಸದ್ಯ ನೀ ಹರಕ ಚಪ್ರದಾಗ ಇದೆಯಲ್ಲ, ಈ ಹರಕ ಚಪ್ರ ಇದ್ದಂತ ಜಾಗದೊಳಗ ಅಂತಸ್ ಮ್ಯಾಗ ಅಂತಸ್ 7 ಅಂತಸ್ತ್ ಮಾಡಿ ಆಗ್ತದ.
ಹೌದ್ ಹೌದಲ್ರಿ.
ಸುತ್ತ 10-20 ಹಳ್ಳಿ ನ್ಯಾಯ ಎಲ್ಲ ಬಂದು ನಿನ್ನ ಕೈ ಮ್ಯಾಗ ಬಗೆ ಹರಿತಾವ.
ಹೌದಲ್ರಿ.
ನೀ ಹೇಳಾರ್ದೆ ಮಾತ್ರ ಎಲ್ಲಿ ಏನು ಸುತ್ತ 10-20 ಹಳ್ಳಿ ನ್ಯಾಯ ಏನದಾವಲ್ಲ ನೀ ಹೇಳ್ದಂಗೆ ಕೇಳ್ತಾವ, ನೀನೇ ರಾಜ ಆಗ್ತಿದೆ ಅಂದ.
ಹೌದಲ್ರಿ. ಅವಾಗ ಏನಂತಾರ?
ಈಗ ನೀ ಪೋತ್ ರಾಜ ಐದಿ ಮಗನ, ಮುಂದೆ ರಾಜ ಆಗಿ ಮೆರಿತಿದೆ ಅಂದ.
ಹಾ.
ರಾಜ ಆಗಿ ಮೆರಿತಿದೆ, ಮುಂದೆ ನಾ ಆ ರಾಜ ಆದ ಬಳಿಕ ಮತ್ತೆ ಬರ್ತೀನಿ ಈ ಕಡೆ ಹಾಯ್ದು, ಅವಾಗ ಗುರ್ತ ಹಿಡಿ ಮಗನ, ಅವಾಗ ಗೊತ್ತಾಗ್ತದ, ಅವಾಗ ನನಗೆ ದಕ್ಷಿಣ ಕೊಡಕತ್ತ ತಿಳ್ಕೊಂಡು ಆಶೀರ್ವಾದ ಮಾಡಿ ಹೋಗ್ಬಿಟ್ಟ ಅವ ಗುರು.
ಹೌದ್ ಹೌದು. ಹೌದ್ ಹೌದು.
ಅದಕ್ಕ ಗುರು ಎಂದು ಭಾವಿಸಿ ನರನೆಂದು ಜರಿದೊಡೆ ಹರಣ ಕೃಪೆಯು ತಪ್ಪಿ ಭವಾಂತರ ಪುಟ್ಟಿ ತಿರುಗುದು ತಪ್ಪದು ನಿಜ ಶರಣ ಅಂತ ಹೇಳ್ತಾರ.
ಹೌದ್ ಹೌದು.
ಆ ಭಗವಂತನ ಆ ವಾಕ್ಯ ಆಗಿತ್ತು. ಅವ್ರ ವಾಕ್ಯದೊಳಗೆ ಎಂತ ತಾಕತ್ತಿತ್ತು ನೋಡ್ರಿ.
ಹಾ.
ತಿಳಿಯುವುದೇ ಶಿವ ಶರಣರ ಮಹಿಮಾ ಪರಿಪರಿ ಪಾಪದ ನರಕುರಿಗಳಿಗೆ ಹೆಣ್ಣಿನ ರೂಪ ಕಣ್ಣಿಲ್ಲ ಕಂಡು ಸಣ್ಣಾಗುವ ನಮ್ಮಂತ ಕುನ್ನಿ ಜನರಿಗೆ ತಿಳಿಯದಪ್ಪ ಶಿವಶರಣರ ಮಹಿಮಾ ಅಂತ ಹೇಳ್ತಾರ ಅವ್ರು.
ಹೌದ್ ಹೌದು.
ಅವಾಗ ಕಡ್ಕೊಳ ಮಡ್ಯಾಳಪ್ಪನವರು ಏನು ಅಂದಿದ್ರಲ್ಲ, ಅಂದಿದ ಪ್ರಕಾರವಾಗಿ 5-6 ತಿಂಗಳದೊಳಗ ಅಂತಸ್ ಮ್ಯಾಗ ಅಂತಸ್ 7 ಅಂತಸ್ತು ಮಾಡ್ಯಾ ಕಟ್ಟಿಸ್ದಾರಿ ದೇಸಾಯಿ.
ಹಂಗೆ ಆಯ್ತು.
ಹೌದ್ ಹೌದು.
ಆ ಕಡೆ ದೇಸಾಯಿ ಈ ಕಡೆ ದೇಸಾಯಿ ಸುತ್ತ 10-20 ಹಳ್ಳಿ ನ್ಯಾಯ ಎಲ್ಲ ಬಂದು ಇವನ ಕೈ ಮ್ಯಾಗೆ ಬಗ್ಗೆ ಹರಿಲಕತ್ತು.
ಹೌದ್ ಹೌದು.
ಮುಂದೆ 5-6 ವರ್ಷ ಹೋಯ್ತ್ರಿ ಹಿಂಗೆ.
ಹಾ.
5-6 ವರ್ಷ ಆದ ಕೂಡಲೇ ಮತ್ತೆ ಮಡ್ಯಾಳಪ್ಪನವ್ರು ಅದೇ ಊರ್ ಮ್ಯಾಗ ಹಾಯ್ದು ಹೊಂಟಿದ್ರು.
ಹೌದ್ ಹೌದು.
ಬರೋದ್ರೊಳಗಾಗಿ ಇಲ್ಲಿ ಏನಾಗಿತ್ತು, ಅಂತಸ್ ಮ್ಯಾಗ ಅಂತಸ್ 7 ಅಂತಸ್ತು ಮಾಡಿ ಆಗಿತ್ತು. ಮತ್ತ ಅಲ್ಲಿ ಮನೆ ಮುಂದೆ ಇಬ್ಬರಿಗೆ ಕಾಯಿಲೆ ಕುಂದ್ರಿಸಿ ನಿಂದ್ರಿಸಿರ್ತಾರಲ್ರಿ ಗೇಟ್ ಕೈಲಕ್ಕ.
ಗೇಟಿ ಗೇಟಿಗೆ ರೀ. ಹೌದ್ ಹೌದು.
ಅವು ದೇವ್ ದೂತ್ರ ಇರ್ತಾರ ನೋಡ್ರಿಲ್ಲ, ಬಡಗಿ ಹಿಡ್ಕೊಂಡು ನಿಂತಿರ್ತಾರ ಅವ್ರು.
ಹೌದ್ ಹೌದು.
ಅವು ಎರಡು ವಾಚ್ಮ್ಯಾನ್ಗಳು ನಿಂತಿದ್ರು ಮನೆ ಮುಂದ. ಇವ ಸೀದಾ ಅದೇ ಮನೆಗೆ ಹೋದ.
ಹೌದ್
ದೇಶ ಹ್ಯಾಂಗನ ಪೈಲೆ ಪ್ಲೇ ಏನ್ ಎರಡು ಕೋಡ್ ಬಂದಾವು.
ಈ ಮಗ ಏನ್ ಮೊದಲಿನಂಗೆ ಅದಾನು, ತಲೆಯಾಗ ಒಂದೆರಡು ಕೋಡಿ ಗಿಡ ಬಂದವ ನೋಡ್ಬೇಕ ತಿಳ್ಕೊಂಡು ಬಂದ ಮನೆ ಮುಂದ.
ಹೌದ್ ಹೌದು.
ಮೊದಲು ಹರಕ ಚಪ್ರ ಇತ್ತು, ಯಾರ್ದು ಅಭ್ಯಂತರ ಇದ್ದಿದ್ದಿಲ್ಲ, ಒಳಗೆ ಹೋಗಿ ಕೂತಿದ್ದ. ಇಲ್ಲಿ ಬರೋದ್ರೊಳಗೆ ಅಂತಸ್ ಮ್ಯಾಗ ಅಂತಸ್ 7 ಅಂತಸ್ ಮಾಡಿ ಆಗ್ಯದಲ್ಲ. ಇಬ್ರು ನಿಂತಾರ ಬಾಗಿಲಿಗೆ. ಇವ ಹೋದ ಕೂಡಲೇ ಅವ್ರು ಏನಂದ್ರಿ, ಏ ಸಾಧು ಅಂದ್ರ ಅವ್ರು, ಯಾವ್ರು ನಿಂದು, ಇಲ್ಯಾಕೆ ಬಂದಿದ್ ಮಗನ ಅಂದ್ರ ಅವ್ರು.
ಹಾ ಹಾ. ಹಾ.
ಅವಾಗ ಅವ್ರಿಗೇನು ಗೊತ್ತ್ರಿ, ಅವು ಅಜ್ಞಾನಿಗಳೇ, ಅವಕ್ಕೇನು ಗೊತ್ತ ಜ್ಞಾನಿಗಳ ಕಿಮ್ಮತ್ತ.
ಹೌದ್ ಹೌದು.
ಅಜ್ಞಾನಿಗೆ ಜ್ಞಾನಿ ಹೆಂಗ್ ಕಾಣ್ತಾನಪ್ಪ ಅಂತಂದ್ರೆ ಕಿಟ್ಟಿನ ಸಮಾನ ಕಾಣ್ತಾನಂತ.
ಹೌದ್ ಹೌದು.
ಅವು ಏನಂದು, ಯಾರೋ ಸಾಧು ನೀ ಎಲ್ಲಿಂದ ಬಂದಿದ್ದೀ, ನಿಂದು ಯಾವ ಊರು ಅಂತ ಕೇಳಿದ್ರು.
ಹೌದ್ ಹೌದು.
ಅವಾಗ ಹೇಳ್ತಾನ ಮಡಿವಾಳಪ್ಪ, ಯಪ್ಪ ನಿಮ್ಮ ದೇಶರಿಗೆ ಹೋಗಿ ಹೇಳು, ನಾನು ಕಡ್ಕೊಳ ಮಡಿವಾಳಪ್ಪ ಅಂತ ನಾ ಬಂದೀನಿ, ಮೊದಲ ನಿಮ್ಮ ಏನು ದೇಸಾಯರ್ ಅದಾರಲ್ಲ, ಪೋತ್ ರಾಜ ಇದ್ರ ಅವರು, ಈಗ ರಾಜ ಆಗಿ ಮೆರಿಲಿಕತ್ತಾನ.
ಹಾ.
ನಿಮ್ಮ ದೇಶ ಹೋಗಿ ಹೇಳು, ಕಡ್ಕೊಳ ಮಡಿವಾಳಪ್ಪನವ್ರು ಬಂದಾರ ನಿಮಗೆ ಕೇಳಕತ್ತಾರತ್ತ ಹೇಳೋ ಅವ್ರಿಗೆ ಅಂದ ಅವ.
ಹೌದ್ ಹೌದು.
ಏ ಯಾಕಾಗಲಕ್ಕ ಇಲ್ಲೇ ನಿಂದ್ರ ಮಗನ ಅಂದ್ರ ಅವರು. ಅಷ್ಟಾದ್ರ ಕಿಮ್ಮತ್ ಕೊಡ್ಬೇಕಲ್ರಿ, ಇಲ್ಲೇ ನಿಂದ್ರ ನಾವು ಹೋಗಿ ಕೇಳ್ಕೊಂಡು ಬರ್ತೀವಿ ನಮ್ಮ ದೇಸಾರಿಗೆ ತಿಳ್ಕೊಂಡು ಒಳಗ್ ಹೋದುರಿ.
ಹಾ. ಅಲ್ಲೇ ನಡೆದಿದ್ರಿ ಒಳಗ ಮಾಸ್ತರ.
ಹೋಗುದ್ರೊಳಗ ಒಂದು ದೊಡ್ಡ ಹಂಡಿಗೆ ಜಗಳ ಬಂದಿತ್ರಿಪ್ಪ.
ಗಂಡ ಹೆಂಡತಿದೆ.
ಗಂಡ ಹೆಂಡತಿದ ನ್ಯಾಯ ನಡೆದಿತ್ತು.
ಹಾ ಹಾ.
ಸಿಂಹಾಸನ ಮ್ಯಾಗ ಕೂತು ರಾಜ ಏನ್ ಮಾಡ್ಲಕತ್ತಿದ್ದ? ನ್ಯಾಯ ಮಾಡ್ಲಕತ್ತಿದ್ದ ದೇಸಾಯಿ.
ಹೌದ್ ಹೌದು.
ಇದು ಬತ್ರಿಪ್ಪ ಹೊರಗಿಂದ ಬಂದು ಏನಂದು, ಯಪ್ಪ ಅಲ್ಲಿ ಯಾರೋ ಕಡ್ಕೊಳ ಮಲಯಾಳಪ್ಪನವ್ರ ನಿಮಗ್ ಕೇಳಕತ್ತಾರಿ.
ಹೌದ್ ಹೌದು.
ಪಟ್ನೆ ಬಂದು ಸದ್ಗುರುವಿನ ಪಾದಕ್ಕೆ ಒಂದು ಕೊಡ ನೀರ್ ಹಾಕಿ ಊದಿನ ಕಡ್ಡಿ ಬೆಳಗಿ ಈ ಬತ್ತಿ ಹಚ್ಚಿ ಒಳಗ್ ಕರ್ಕೊಂಡಿದ್ದೀನಪ್ಪ ಅಂತಂದ್ರ ಇದ್ದಿದ್ದೆಲ್ಲ ಅಷ್ಟೇ ಇರ್ತಿತ್ತು.
ಹೌದ್ ಹೌದು.
ಒಳಗ್ ತುಂಬ್ಕೊಂಡದಲ್ರಿ ಮಗನಿಗೆ ನಾನು ಅಂತದು, ನನ್ನಂತವ್ ಯಾರು ಇಲ್ಲ.
ಹಾ ಹಾ. ಹಾ.
ಆ ಕಡೆ ದೇಶ ಈ ಕಡೆ ದೇಶ ಎಲ್ಲಾರು ದೇಶ ಯಾರೆಲ್ಲ ಕತ್ತಿದ್ರು, ನನ್ನ ಮುಂದೆ ಯಾರು ಇಲ್ಲ ಅನ್ನುವಂಥದ್ದು ಮಾತ್ರ ಯಾರು ಕಣ್ಣ ಕಾಣಿಸ್ಲಿಲ್ಲ.
ಹಾ.
ಏ ಮಗನ, ಆ ಕಡ್ಕೊಳ ಮಡ್ಯಾಳಪ್ಪನವ್ರು ಬಂದ್ರ ಬೇಸಾಯ್ತು, ಇಲ್ಲಿ ದೇಶ ಇರೋದು ದೊಡ್ಡ ನ್ಯಾಯ ನಡೆದ, ಈ ನ್ಯಾಯ ಬಗ್ಗೆ ಹರಿದ ಬಳಕ ಹಿಂದ್ಗಡೆ ಬಂದು ಭೇಟಿ ಆಯ್ತೀನಿ ಅಂದಾರ, ಅಲ್ಲೇ ನಿಂದ್ರ ಹೇಳ ಮಗನಿಗಂದ.
ಹೌದ್ ಹೌದಲ್ರಿ.
ಅವಾಗ ಮಡಿವಾಳಪ್ಪನವ್ರಿಗೆ ಹ್ಯಾಂಗಾಗಿರ್ಬೇಕ್ರಿ ಅವನಿಗೆ?
ಬಾಳ ಬಾಳ ಹೊಡೆದಂಗ ಆಗ್ಯದ್ರಿ ಅದ್ಯಾಗ.
ರಾಮದೇವರ ರಾವಣಿಗೆ ಹ್ಯಾಂಗ ಬಾಣ ಹೊಡಿತಾನ,
ಹೌದ್ ಹೌದ್.
ಒಂದ ಏಳು ಸಿಡಲು ಬಡ್ದಂಗ ಆಗಿಬಿಡ್ತ್ರಿ ಯಾರಿಗೆ ಕಡ್ಕೊಳ ಮಡಿವಾಳಪ್ಪಗ.
ಹೌದ್.
ಅವ ಸೀದಾ ಬರ್ನ ಹಂಗೆ ಹೇಳಿಬಿಟ್ಟ, ಏ ನಮ್ಮ ದೇಶ ದೊಡ್ಡ ನ್ಯಾಯ ನಡೆದದ, ಅವ್ರದ್ದು ನ್ಯಾಯ ಬಗ್ಗೆ ಹರಿದ ಬಳಕ ಬಂದು ನಿನಗೆ ಭೇಟಿ ಆತೀನಿ ಅಂದ್ರೆ ಇಲ್ಲೇ ನಿಂದ್ರು ಅಂದಾಗ ಅವಾಗ ಮಡಿವಾಳಪ್ಪ ಅಂದ, ಈ ಮಗನ್ ದಶಿಂದ ನಾ ಯಾಕೆ ಇಲ್ಲಿ ನಿಂದ್ರ ಅಂದ ಅವ.
ಹೌದ್ ಹೌದ್. ಹೌದ್.
ಅವ ಸ್ವತಃ ಕವಿ ಇದ್ದ ಮಡಿವಾಳಪ್ಪ, ಖಂಡಿತ ಮಾತ್ರ ಕವಿ ಮಾಡಿ ಹಾಡುವಂತ ಜ್ಞಾನ ಇತ್ತು ಅವನು ಬಲ್ಲಿ. ಅಲ್ಲೇ ನಿಂತು ಒಂದು ಪದ್ಯ ಹಾಡ್ಯಾನ.
ಯಾವಾಗ ಹಾಡ್ಯಾರ್ರಿ?
ಭಜನದವ್ರು ಹಾಡ್ತಾರ ನೋಡಿ ಏನಾದ್ರೂ.
ಹಾ ಹಾ.
ಏನಂತ ಹಾಡ್ಯಾನಮ್ಮ?
ಏನಂತ ಹಾಡ್ಯಾರಿ?
ಎಂತ ಗರ್ವಿ ನಾವ ದೇಸಾಯಿ ನಾಗನಾಳಕ, ಭ್ರಾಂತಿಗೆಟ್ಟು ಬಂದು ಕಜಿಲಾಯ್ತು ಜೀವಕ, ಸುಖ ದುಃಖ ಎರಡು ಮಾತಾಡಿ ಕರೀಲಿಲ್ಲ ಮ್ಯಾಲಕ, ಎರಡು ದೊಡ್ಡ ದೊಡ್ಡ ಸ್ಥಾನ ಮಾತಾಡಕ ಇವ್ರ ಅಪ್ಪನ ಗಂಟೆ ಏನ್ ಹೋಗಿತ್ತ, ಒಡ್ಡು ನೋಡಿ ಒಳಾಕ ಹೋಗೋದಾಯ್ತು, ತರಡು ತುರುಸುಗೊತ್ತು ಹೊರ್ಯಾಕ ಬರೋದಾಯ್ತು, ನಿನಗ ಇಲ್ಲಪ್ಪ ಕಲ್ಯಾಣ ಮಾಡ್ಲಿ ಮಾಂತ ತಿಳ್ಕೊಂಡು ಹೊಳಗ್ ತಿರುಗಿ ಬಿಟ್ಟ ಯಾರೋ ಮಡಿವಾಳಪ್ಪ.
ಹೌದ್ ಹೌದು. ಹೌದ್. ಹೌದ್ ಹೌದ್. ಹೌದ್.
ತಿರುಗದ ಹಿಂದ್ರಗಡೆ ನೆನಪಿಗೆ ಬತ್ರಿ ಮಗನಿಗೆ, ದೇಶ ಹಿಂದ್ರಗಡೆ ನೆನಪು ಬತ್ತು.
ದೇಸಾಯಿಗೆ. ಹೌದ್.
2 ಕಿಲೋಮೀಟರ್ ದಾಟಿ ಊರು ದಾಟಿ ಹೋಗಿದ್ದ ಮಡಿವಾಳಪ್ಪ ಓಡಿ ಹೋಗಿ ಧಕ್ಕಿನ ಸದ್ಗುರುವಿನ ಪಾದಕ್ಕೆ ಬಿದ್ದ.
ಏನಂತಲ್ರಿ?
ಬಿದ್ದು ಹೊಳ್ಯಾಡ ಅಳ್ಳಕ್ ಚಾಲೂ ಮಾಡ್ದ.
ಹೌದ್ ಹೌದ್.
ಅವಾಗ ಮಡಿವಾಳಪ್ಪ ಅಂತ ಹೇಳ್ದ, ಯಪ್ಪ ನಾ ಮೊದಲ ಪೋತರಾಜ ಇದ್ನು, ರಾಜ ಮಾಡಿದಿ ನನಗ, ನಾನು ಮಾಡ್ಲಾರ್ದಂತ ತಪ್ಪು ಮಾಡ್ದೆ, ನನ್ನ ಮನೆಗೆ ನಡಿಯಲ್ಲಕತ್ತ ಮಗನ.
ಏನ್ ಹೇಳ್ತಾನ್ರಿ? ಹೌದ್ ಹೌದ್.
ಅದು ಬರ್ಲಾಕ ರಾಮನ ಬಾಣದ, ವಾಳಿ ಹೋಲಕ್ಕ ಕಾಮನ ಬೂದಿ ಅಲ್ಲದು.
ಹೌದ್ ಹೌದ್.
ಒಮ್ಮೆ ಏನು ಕೊಟ್ಟಿದ್ದೆ, ಕೊಟ್ಟಿದ್ ನೀ ಇಟ್ಕೊಳ್ಳಿಲ್ಲ, ಹೋಗಿದ್ದು ಹೋಯ್ತದು, ಹಾಳಿ ಬರಂಗಿಲ್ಲ ಮಗನ, ಹೋಗತ್ ಹೇಳ್ದ.
ಹಾ.
ಇನ್ನ ಏನಾದ್ರೂ ಹೋಗಿ ನೋಡಿ ಬರ್ರಿ, ಅಲ್ಲಿ ದೇಸಾಯರ ಮನ್ಯಾಗ ಹಂದಿ ಉಳ್ಳಾಡ್ತಾವ ಅವ್ರ ಮನ್ಯಾಗ ಹಂದಿ.
ಹೌದ್ ಹೌದ್ ಹೌದ್.
ದೀಪ ಸಹಿತಕ್ಕೆ ಇಲ್ಲ ಅವ್ರ ಮನೆಗೆ.
ಹೌದ್.
ಅದಕ್ಕ ಸದ್ಗುರುವಿನ ಅಂದ್ರ ಹಿಂಗ ಇರ್ತದ.
ಹೌದ್ ಹೌದು.
ಐಶ್ವರ್ಯ ಬಂದಾಗ ನಾವು ಹಿಂಗ ಆಗ್ತೀವಿ, ಆಗೋದು ಕರೇನೇ ಅದ.
ಹೌದ್.
ಅದಕ್ಕೆ ಇಲ್ಲಿ ಆದ್ರೂ ಕೂಡ ವಚನ ಕೊಟ್ಟಿದ್ರು ಯಾರಿಗೆ? ಗೂಳಿ ಮಹಾರಾಜರಿಗೆ.
ಹೌದಲ್ರಿ, ಕೊಟ್ಟಾರ.
ನನ್ನ ಮಗನಿಗೆ ತಂದು ನಿಮ್ಮ ಮಠಕ್ಕೆ ಒಪ್ಪಿಸ್ತೀವ ತಿಳ್ಕೊಂಡು ವಚನ ಕೊಟ್ಟಿದ್ರು. ದೊಡ್ಡವ ಅದು ಕೂಡಲೇ ಲಗ್ನ ಮಾಡ್ಬೇಕು ಎಲ್ಲ ಲಿಂಗಿಗ ತಿಳ್ಕೊಂಡು ವಿಚಾರ ಮಾಡ್ಲಕತ್ರು.
ಹಾ.
ಅವಾಗ ಮುಂದೆ ಏನಾಗ್ತದ ಲಗ್ನ ಮಾಡಿದ ಕೂಡಲೇ ಅನ್ನುವಂತ ವಿಸ್ತಾರ ತಾವೆಲ್ಲರೂ ಶಾಂತ ರೂಪದಿಂದ ಕೇಳುವಂತ ವಿಷಯ ಅದ.
ಹಾ ಹಾ. ಹೌದ್.
ಏ ಕುಸ್ತಿ ನಾನು ಆಡ್ತೀರಂತ ಕೂಡಿದ ಬಳ ಚಡ್ಡಿ ಹಾಕೋತ ಕಡಿ ಕಾಳಕ ವಿಚಾರಿಸೋತ ತಿಳಿದು ಗಟ್ಟಿಯಾಗಿ ಕುಸ್ತಿ ನಾನೇ ಹೊಡೆದ್ರ ಇವರಿಗೆ ನಾನು ಹಾಕಿ ತೊಟ್ಟಿ
ಅರ್ಧ ತೊಟ್ಟಿಗೆ ಜಿಯ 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 ಆ.
ಗಡಿಗೆ ಮ್ಯಾಲ ಹೈಕೊಂಡು ಬಿದ್ದು ಎಲ್ಲ ಹಣ ಕೊಡ್ರಿ ಅವ್ರಿಗೆ ಎಂದು ಕಾಲೇ ನಗುತ್ತ ಎಲೆಲಿಂಗ ಎದ್ದು ಬರ್ತಿದ್ದ ಮನೆಗೆ.
ಹೌದು.
ಎಲ್ಲಪ್ಪ ದೊಡ್ಡ ಮಾದ ಲಗ್ನ ಮಾಡ್ಬೇಕೆಂದು ಮಗನಿಗೆ ಒಲ್ಲ ಸುಗ್ಗಿ ತಂದಿ, ಒಲ್ಲ ಸುಗ್ಗಿ ತಂದಿ ಶಿವಪ್ಪ ಕಾಶಿ
ಬಾಯಿ ಜನನಿಗೆ
ಜಟ್ಟಿಂಗರಾಯ ಗೂಳಿ ಅವರಿಗೆ ಕೊಟ್ಟ ವಚನ ಮರೆತು ಹೋಗಿ ಹಳ್ಳಿಗೆ ಶಿರ್ವಳದ ಕನ್ಯಾ ತೆಗೆದ್ರು ಎಲ್ಲ ಒಟ್ಟಿಗೆ ಒಲ್ಲೊಲ್ಲಂದ್ರ ಭಾಷಿಂಗ ತಂದು ಕಟ್ಟ,
ಲಿಂಗರಿಗೆ ಕಟ್ಟಹರಿಗೆ ಜಿಯ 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 ಜಿಯ
ಒಟ್ಟಿಗೆ ಒಲ್ಲೊಲ್ಲಂದ್ರ ಭಾಷಿಂಗ ತಂದು ಕಟ್ಟ.
ಕಟ್ಟಹರಿಗೆ ಜಿಯ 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 ಆ.
ನೀರು ಮೇಲಿನ ಗುರುಳಿ ಅಂತೆ ನಿಸಾರ ಪ್ರಪಂಚ ಇದು ನಿಮಿತ್ತ ಬ್ರಹ್ಮ ಸತ್ಯ ಜಗನ್ಮಿತ್ಯ ತಿಳಿದ ಮನಸ್ಸಿಗೆ. ಒಟ್ಟಿಗೆ ಒಲ್ಲೆಲ್ಲಂದ್ರ ತಂದು ಕೂಡ್ಸರ ಹೆಣ್ಣ ಹೇಸಿಗಿ ಏನೋ ಸ್ವಪ್ನದಾಗ ತುಳದಂಗ ತುಳದ ಪತ್ನಿ.
ಹಾಸಗೆ.
ಏ 7-8 ತಿಂಗಳ ಆಗೋದ್ರೊಳಗ ಗರ್ಭವತಿ ಇದ್ಲು ಸತಿ. ಯಾವ ಜಡಿ ಇಲ್ದೆ ಆಕಿ ಮಾತ್ರ ಹೋಗ್ಯಳ, ಯಾವ ಜಡ್ಡ ಇಲ್ದೆ ಸತಿ ಮಾತ್ರ ಸತ್ತಳ ಆತಿಗೆ.
ಆ ಜಿಯ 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 ಆ.